ಶಿಕ್ಷಣದ ಮೂಲಕ ನೆರವಾಗಿರ್ತಕ್ಕಂಥ ಶ್ರೀ ಉಪೇಂದ್ರ ಶೆಟ್ರೆ, ಮಿತ್ರ ಮಾಲ್ತೇಶ್ ಅವರೇ, ಧರ್ಮಪ್ರಸಾದ್ ರೈ ಅವರೇ, ವಸಂತ್ ಗಿಳಿಯಾರವರೇ, ನಮ್ಮ ಈ ಹಿಂದೆ ಈ ಭಾಗದ ಕಾರ್ಪೊರೇಟರ್ ಆಗಿ ಕೆಲಸ ಮಾಡಿದಂಥ ಅಕ್ಕ ಜಯರತ್ನ ಅವರೇ, ನಾನು ಅಂದ್ಕೊಂಡಿದ್ದೆ ಸುರೇಶ್ ಕುಮಾರರು, PC Mohan ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾರೆ ಅಂಥೇಳಿ. ಅವರು ಬರ್ಬೋದು ಅನ್ನೋ ನಿರೀಕ್ಷೆಯಿಂದ ಅವ್ರನ್ನೂ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ನಾನು ಚಿಕ್ಕಮಗಳೂರಿನಿಂದ ಎರಡು ಕಾರಣಕ್ಕೋಸ್ಕರ ಬಂದೆ. ಒಂದು, ನನಗೆ ಬೆನ್ನು ಬಿಡದೆ ಕಾಡ್ದಂಥ ವಸಂತ್ ಗಿಳಿಯಾರು, ನಮ್ಮ ಅಜಿತ್ ಶೆಟ್ಟರು ಅವರು ಒಂದು ಕಾರಣ ಆದರೆ, ಇನ್ನೊಂದೇನು ಅಂದರೆ ಉಮೇಶ್ ಶೆಟ್ಟರು ಅವರ ಅಭಯ ಫೌಂಡೇಶನ್ನು ಭಾಳ ವರ್ಷಗಳಿಂದ ಸೇವಾ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳಿದ್ದೆ. ಅದನ್ನು ನೋಡೋಣ ಹೇಗೆ ಮಾಡ್ತಾ ಇದ್ದಾರೆ, ಒಳ್ಳೇದೇನಾದರೂ ಇದ್ದರೆ ಅದನ್ನು ನಮ್ಮೂರಿಗೂ ತಗೊಂಡು ಹೋಗೋಣ ಅನ್ನೋ ದೃಷ್ಟಿಯಿಂದ ಇಲ್ಲಿಗೆ ಈ ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿಯೊಳಗೆ ಸಲಿಲವಾಗಿ ಹರಿಯುವ ಈ ಹಾಡನ್ನು ನಾನು ಸಂಘದ ಸಾಕಿಯಲ್ಲಿ ಕೇಳಿದ್ದೆ. ನಮ್ಮ ಭಾರತೀಯ ದರ್ಶನಗಳು ಕೂಡ ಪುಣ್ಯ ಸಂಪಾದನೆ ಮಾಡೋದಕ್ಕೆ ಹೇಳಿರುವ ಮಾರ್ಗ ಬಹಳ ಸರಳವಾಗಿರೋದು. ಎಷ್ಟು ಸರಳವಾಗಿ ಹೇಳಿದರು ಅಂದರೆ, ಪರೋಪಕಾರಾಯ ಪುಣ್ಯಾಯ, ಪರಪೀಡನಾಯ ಪಾಪಾಯ ಅಂತ ಹೇಳಿಬಿಟ್ರು. ಪಾಪ ಯಾವುದರಿಂದ ಬರುತ್ತೆ ಅಂದರೆ ಪರರ ಪೀಡನೆ ಮಾಡೋದ್ರಿಂದ ಬರುತ್ತೆ. ಪುಣ್ಯ ಯಾವುದರಿಂದ ಬರುತ್ತೆ ಅಂದರೆ ಪರೋಪಕಾರದಿಂದ ಪುಣ್ಯ ಬರುತ್ತೆ. ನಮ್ಮಲ್ಲಿ ಭಾರತೀಯ ದರ್ಶನಗಳಲ್ಲಿ ಸ್ವರ್ಗಕ್ಕೆ ಹೋಗಬೇಕು ಅಂದರೆ ಇನ್ಫ್ಲೂಯೆನ್ಸ್ ಮಾಡಿ ಸ್ವರ್ಗಕ್ಕೆ ಹೋಗೋಕ್ಕೆ ಅವಕಾಶ ಕೊಟ್ಟಿಲ್ಲ. ಹಣಬಲದ ಮೇಲೂ ಹೋಗಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಜಾತಿ ಬಲದಲ್ಲಂತೂ ಇಲ್ಲವೇ ಇಲ್ಲ. ಜಾತಿ ಹೆಸರಿನಲ್ಲಿ ಎಲೆಕ್ಷನ್ ಟಿಕೆಟ್ ತಗೊಳ್ಬೋದು, ಇಲ್ಲಿ ಸೀಟ್ ಗಿಟ್ಟಿಸ್ಕೊಳ್ಬೋದು, ಆದರೆ ಸ್ವರ್ಗದಲ್ಲಿ ಜಾತಿ ಹೆಸರಿನಲ್ಲಿ ಸೀಟ್ ತಗೊಳ್ಳೋಕೆ ಜಾಗ ಇಲ್ಲ, ಅಲ್ಲಿ ಅವಕಾಶ ಕೊಟ್ಟಿಲ್ಲ.
ಯಾಕೆಂದ್ರೆ ಅಲ್ಲಿ ರಿಸರ್ವೇಷನ್ ಕೋಟ ಇಲ್ಲವೇ ಇಲ್ಲ. ಅಲ್ಲಿರೋದು only for the merit quota. Reservation quota ಇದ್ದಿದ್ರೆ ಆಗ ಜಾತಿ ಬಲದಲ್ಲಿ ಹೋಗ್ಲಿಕ್ಕೆ ಬರ್ತಿತ್ತು. ಇನ್ಫ್ಲೂಯೆನ್ಸ್ ಕೋಟ ಇದ್ದಿದ್ರೆ ಶಿಫಾರಸ್ ಮಾಡಿಸ್ಕೊಂಡು ಹೋಗ್ಲಿಕ್ಕೆ ಬರ್ತಿತ್ತು. ಅದು ಹೋಗ್ಲಿ, VIP ಕೋಟ ಇದೆಯಾ ಅಂದರೆ ಅದು VVIP ಕೋಟನೂ ಇಲ್ಲ, VIP ಕೋಟನೂ ಇಲ್ಲ. ಅಲ್ಲಿರೋದು ಕೇವಲ ಮೆರಿಟ್ ಕೋಟ. ಅಲ್ಲಿ ಹೋಗಲಿಕ್ಕೆ ಸ್ವರ್ಗದಲ್ಲಿ ಜಾಗ ಸಿಗಬೇಕು ಅಂದರೆ ಪುಣ್ಯ ಸಂಪಾದನೆ ಮಾಡಬೇಕಂತೆ. ಪುಣ್ಯ ಸಂಪಾದನೆ ಯಾವುದ್ರಲ್ಲಿ ಬರುತ್ತೆ ಅಂದರೆ ಫಲಾಪೇಕ್ಷೆ ಇಲ್ಲದ ಪರರ ಸೇವೆಯಿಂದ ಅದು ಪುಣ್ಯ ಸಂಪಾದನೆ ಆಗುತ್ತಂತೆ. ಅದರಲ್ಲೂ ಮೂಕ ಪ್ರಾಣಿಗಳ ಸೇವೆ ಮಾಡಿದ್ರೆ ಅದು ಡಬಲ್ ಪುಣ್ಯ ಸಿಗುತ್ತಂತೆ. ಮನುಷ್ಯರ ಹತ್ರ ಆದರೆ ಮೆಚ್ಚುಗೆ ಪಡಿಬೇಕು ಅನ್ನೋದಿರುತ್ತೆ. ಮೂಕ ಪ್ರಾಣಿಗಳ ಸೇವೆ ಮಾಡೋದು ಅದು ನಿಜವಾದ ಸೇವೆ ಆಗುತ್ತಂತೆ. ಅದರಲ್ಲೂ ದೀನರು, ನೊಂದವರು, ಅಸಹಾಯಕರ ಸೇವೆ ಮಾಡಿದ್ರೆ ಆಗ ಹೆಚ್ಚಿನ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಹಸಿದವನಿಗೆ ಅನ್ನ ಅಂತ ಕೇಳುವವನಿಗೆ ಉಣಬಡಿಸಿದರೆ ಅದು ಉಂಡವನಿಗೆ ತೃಪ್ತಿ ಕೊಡೋದು ಮಾತ್ರ ಅಲ್ಲ, ನಮಗೆ ಅವನೊಂದು ಬಾಯಿ ಹರಕೆ ಹೇಳ್ತಾನಲ್ಲ, ಅದೊಂದು ಪುಣ್ಯಕ್ಕೂ ದಾರಿಯಾಗತ್ತಂತೆ. ಇಷ್ಟು ಸರಳವಾಗಿ ಹೇಳಿದರು. ಕೆಲವು ಮತಗ್ರಂಥಗಳಿದ್ದಾವೆ. ಆ ಮತಗ್ರಂಥಗಳು ಕೊಂದರೂ ಸ್ವರ್ಗಕ್ಕೆ ಹೋಗ್ಬೋದು ಅಂತ ಕೆಲವರ ಮತಿಗೆಡಿಸ್ಬಿಟ್ಟಿದ್ದಾವೆ. ಬಹುಶಃ ದೇವರು ಆ ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೈತಾನನೋ ರಾಕ್ಷಸರೋ ಅವರ ಮತಿಗೆಡಿಸಿರುವ ಸಾಧ್ಯತೆಗಳಿದ್ದಾವೆ. ಹೆಂಗೆ ಕೊಂದ್ರೆ ಸ್ವರ್ಗಕ್ಕೆ ಹೋಗೋದು? ಕೊಂದರೆ ಪಾಪ ಸುತ್ತಕೊಳ್ಳುತ್ತೆ. ಏಳೇಳು ಜನ್ಮದಲ್ಲೂ ಕಳ್ಕೊಳ್ಳಾಗದಂಥ ಪಾಪ ಸುತ್ತಕೊಳ್ಳುತ್ತೆ. ಆದರೆ ಕೆಲವರು ಭಾವಿಸ್ಬಿಟ್ಟಿದ್ದಾರೆ ಕೊಂದರೆ ಸ್ವರ್ಗ ಸಿಗುತ್ತೆ ಅಂತ ಹೇಳಿ. ಪೆಹಲ್ಗಾವ್ನಲ್ಲಿ ಗುಂಡಾರಿಸಿದವನು, ಅವನಿಗೆ ಉದ್ದೇಶ ಇದ್ದಿದ್ದು ಜನ್ನತ್ತು. ದೆಹಲಿನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವನಿಗೂ ತನ್ನನ್ನು ತಾನು ಸ್ಫೋಟಿಸಿಕೊಂಡಾಗ ಅವನಿಗೆ ಅವನ ಮುಂದೆ ಇದ್ದಿದ್ದು ಜನ್ನತ್ತೆ.
ಆಸ್ಟ್ರೇಲಿಯಾದವನ ಕೊಂದವನಿಗೂ ಕೂಡ ಕೊಂದ್ರೆ ಪುಣ್ಯ ಸಿಗುತ್ತೆ ಅನ್ನುವಂಥ ರಾಕ್ಷಸಿ ಮನೋಭಾವ ಕೊಲ್ಲೋದಕ್ಕೆ ಅವನಿಗೆ ಪ್ರೇರಣೆ ಕೊಡ್ತು, ಪ್ರಚೋದನೆ ಕೊಡ್ತು. ಪ್ರೇರಣೆ ಅಂದರೆ ತಪ್ಪಾಗುತ್ತೆ, ಯಾಕೆಂದರೆ ಒಳ್ಳೆ ವಿಚಾರವನ್ನು ಸ್ವೀಕಾರ ಮಾಡೋದು ಅದು ಪ್ರೇರಣೆ ಆಗುತ್ತೆ. ಇದು ಪ್ರಚೋದನೆಗೊಳಗೊಂಡು ನಿನ್ನೆ ಬಾಂಗ್ಲಾದೇಶದಿಂದ ಸುದ್ದಿ ಬಂದಿದ್ದು, ದೀಪುದಾಸನನ್ನ ಬಡಿದು ಕೊಂದು ಮರಕ್ಕೆ ಕಟ್ಟಾಕಿ ಸುಟ್ಟಾಕಿದ್ರು. ಅಲ್ಲೂ ಅದೇ ಮತಾಂಧತೆಯ ಕ್ರೌರ್ಯ.